ಜಮ್ಮುನಲ್ಲಿದ್ದಾರೆ ಕಟ್ಟಿದ್ದಾರೆ ಅವರಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ ಅಲ್ಲಿ ಲೋಕಲ್ ಅಧಿಕಾರಿಗಳ ಚರ್ಚೆ ಮಾಡಿ ಅಲ್ಲಿ ಏನು ಲೋಕಲ್ ಇನ್ಸ್ಟ್ರಕ್ಷನ್ಸ್ ಇರ್ತದೆ ಸೇಫ್ಟಿಯನ್ನ ಗಮನ ತಗೊಂಡು ಅವರಲ್ಲಿಂದ ಅವ್ರ ಪ್ಲಾನ್ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದೀವಿ ಆದ್ರೆ ನಮಗೇನು ಮ್ಯಾಂಡೇಟ್ ಇತ್ತು ವಿಶೇಷವಾಗಿ ನಾವು ಶ್ರೀನಗರ್ಗೆ ಹೋಗ್ಬೇಕು ಶ್ರೀನಗರಲ್ಲಿ ಇರ್ತಕ್ಕಂತ ಕನ್ನಡಿಗರೇನು ವಿಶೇಷವಾಗಿದ್ದಾರೆ ಯಾರು ಸಿಲುಕಿದ್ರಿ ಒಂದು ವ್ಯವಸ್ಥೆಯಲ್ಲಿ ಅವರೆಲ್ಲರನ್ನ ಸುರಕ್ಷಿತವಾಗಿ ಕರಿತರ ಮುಖ್ಯಮಂತ್ರಿ ಅವರು ತಾಕೀತನ್ನು ಕೊಟ್ಟಿದ್ರು ಆ ಕೆಲಸವನ್ನು ನಾನ್ ಮಾಡಿದ್ರೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರಿ ಯಾವ ರೀತಿ ಪರಿಸ್ಥಿತಿ ಇತ್ತು ಸಿಚುವೇಶನ್ ಹೇಗಿತ್ತು ತಾವು ಹೋದಂತ ಸಂದರ್ಭದಲ್ಲಿ ಎಂತ ಆ ಪರಿಸ್ಥಿತಿ ಹೇಳಕ್ ಆಗುದ ಅದು ಯಾವ್ದು ಮಾತನ್ನಾಗಿ ಹೇಳ್ತಕ್ಕಂತ ಪರಿಸ್ಥಿತಿನೇ ಅಲ್ಲ ಅದು ಇದು ನನ್ನ ಜೀವನದಲ್ಲಿ ಈ ರೆಸ್ಕ್ಯೂ ಆಪರೇಷನ್ ನ ಕಥೆಯನ್ನು ನಾನು ಬೇರೆ ನಾನಂತೂ ನೇರವಾಗಿ ನೋಡ್ಲಿದ್ರು ಕೇಳಿದ್ದೇನೆ ನೋಡಿದ್ದೇನೆ ಕೂಡ ಆಫ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಜನರು ಯಾರನ್ನ ಬಹಳ ಹತ್ತಿರ ನೋಡಿದ್ದಾರೆ ಇದನ್ನ ನಿಜಕ್ಕೂ ಆ ವಿಶೇಷವಾಗಿ ಕೆಲವು ಹೆಣ್ಮಕ್ಳು ಅವರು ಅವ್ರ ಗಂಡಂದ್ರ ಹೊಡೆದ ಸಂದರ್ಭದಲ್ಲಿ ಧೈರ್ಯ ಏನಿದೆ ಬಹುತೇಕ ಈ ದೇಶದ ಹೆಣ್ಮಕ್ಳು ಮಾತ್ರ ಈ ರೀತಿ ಮಾತನಾಡಬಹುದಂತ ಮಾತನ್ನ ಈ ಸಂದರ್ಭಕ್ಕೆ ಸೆಕ್ಯೂರಿಟಿ ಲ್ಯಾಬ್ಸ್ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಬಗ್ಗೆ ಈಗ ಸದ್ಯಕ್ಕೆ ಮಾತನಾಡಿದ್ರು ಬೇಡ ಮಾಡಿ ನಾವಿಲ್ಲಿ ಯಾವ್ದು ರಾಜಕೀಯವಾಗಿ ಮಾತನಾಡುತ್ತಾನು ಹೋಗುದಿಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಕೊಟ್ಟಿರತಕ್ಕಂತದ್ದು ಒಂದೇ ಒಂದ್ ಟಾರ್ಗೆಟ್ ಇತ್ತು ಎಲ್ಲಾ ಕನ್ನಡಿಗರು ಸುರಕ್ಷಿತವಾಗಿ ಬರಬೇಕು ಬಹುತೇಕ ನಮಗೆ ಇರ್ತಕ್ಕಂಥ ಸಂಪುಟದಲ್ಲಿ ಇರ್ತಕ್ಕಂಥ ಸುಮಾರು ನೂರ ತೊಂಬತ್ತಕ್ಕೂ ಇನ್ನೂರು ಕನ್ನಡಿಗರು ನಮ್ಮ ಶ್ರೀನಗರ್ ಏನಿದ್ರು ನಮ್ಮ ಜೊತೆ ನೂರ ಎಪ್ಪತ್ತು ಏಳು ಜನ ಬಂದಿದ್ದಾರೆ ಇನ್ನು ಹದಿಮೂರು ಜನ ಕೆಲವರು ಇವತ್ತು ಸಾಯಂಕಾಲ ಫ್ಲೈಟ್ ಅಲ್ಲಿ ಬರ್ತಾ ಇದಾರೆ ಕೆಲವರು ನಾಳೆ ಫ್ಲೈಟ್ ಬುಕ್ ಆಗಿದ್ದಾರೆ ಸೊ ಖಂಡಿತವಾಗ್ಲೂ ಇದು ನಮ್ಮ ಏನೋ ಒಂದು ನಮ್ಮ ಪ್ರಯತ್ನ ಇತ್ತು ಎಲ್ಲ ಕನ್ನಡಿಗರಲ್ಲಿ ಕರ್ಕೊಂಡ್ ಬರೋದು ನಾವು ಇನ್ನು ಕೇಳಿ ಯಾವ ರೀತಿ ವ್ಯವಸ್ಥೆ ಮಾಡಿದೀರಿ ಅಂತ ಅಲ್ಲ ನಾವು ಅವ್ರಿಗೆ ಫ್ಲೈಟ್ಸ್ ಬುಕ್ ಆಗಿದೆ ಅವ್ರು ಸ್ವತಃ ಬುಕ್ ಮಾಡ್ಕೊಂಡಿದ್ದಾರೆ ಸೊ ಬಹುತೇಕ ನಮ್ಗೆ ಯಾರು ಸಂಪರ್ಕದಲ್ಲಿದ್ರು ಅವ್ರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರ್ತಾರೆ ಪಾಕಿಸ್ತಾನ ಅವರಿಗೆ ನಾವು ಇಡೀ ಭಾರತ ದೇಶ ಯಾವ ರೀತಿ ಉತ್ತರ ಕೊಡ್ಬೇಕು ಯಾವ ರೀತಿ ಉತ್ತರ ಕೊಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರ ಆಗಿರ್ಲಿ ಇಡೀ ರಾಜ್ಯದ ಇಡೀ ದೇಶದ ಜನರು ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ರಂತ ಇಡೀ ದೇಶಕ್ಕೆ ಗೊತ್ತಾಗಿದೆ ಅದಕ್ಕೆ ತಕ್ಕವಾದಂತ ರಿಪ್ಲೈ ನಮ್ಮ ಭಾರತ ಸರ್ಕಾರ ನಮ್ಮ ಭಾರತ ದೇಶ ಕೊಡ್ತೀನಿ ಸರ್ ಸಂಪರ್ಕ ಬರೋದ ಕನ್ನಡಿಗಳು ಇನ್ನ ಇಲ್ಲ ಬಹಳ ಜನ ಕಮ್ಮಿ ಆಗಿದ್ದಾರೆ ಬಹುತೇಕ ಕಮ್ಮಿ ಆಗಿದೆ ನಾವು ಮ್ಯಾಪಿಂಗ್ ಮಾಡಿ ಬಹುತೇಕ ಎಲ್ಲರಿಗೂ ಮಾತನಾಡಿದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ ಖಾಸಗಿ ಟೂರಿಸ್ಟ್ ಕಡೆಯಿಂದ ಹೋಗಿದ್ರು ಅವರು ಯಾವ ರೀತಿ ಅವರು ಸಂಪರ್ಕದಲ್ಲಿದ್ದಾರೆ ಅವರು ಅವ್ರ ಮೇಲೆ ಕರ್ಕೊಂಡ್ ಬಂದಿರತಕ್ಕಂಥದ್ದು ಕೆಲವರು ಯಾರು ಇಪ್ಪತ್ ಜನ ಮೂವತ್ತು ಜನ ನಲ್ವತ್ತು ಜನ ಹೋಗಿದ್ರು ಟೂರಿಸ್ಟ್ ಮುಖಾಂತರ ಅವ್ರನ್ನ ಕರ್ಸ್ಕೊಂಡು ಅವ್ರನ್ನ ಕುಂದರ್ಸ್ಕೊಂಡು ಅವ್ರನ್ನ ಮಾತನಾಡಿಸಿ ನಾವೇ ವೈಯಕ್ತಿಕವಾಗಿ ಪ್ರತಿ ಹೋಟೆಲ್ ಹೋಗಿ ನಾವು ಕರ್ಕೊಂಡ್ ಬಂದಿರ್ತಕ್ಕಂಥ ಅಪಾಯದಾಗ ತಿಕ್ಕಾಕೊಂಡ್ರಿ ಅಂತ ನಾವು ಆತರ ಎಕ್ಸ್ಪೀರಿಯನ್ಸ್ ಅವ್ರನ್ನ ನೀವು ಕೇಳಬೇಕಾದ್ ನಾವ್ ಹೇಳಕೊಂಡು ಅಂತ ಆತರ ಎಮೋಷನ್ತಕ್ಕ ನಾವ್ ಹೇಳಿದ್ರೆ ಸರಿ ಆಗಲ್ಲ ಅವ್ರನ್ನೇ